ಅಘೋರಿಗಳು, ನಾಗಸಾಧುಗಳು ಯಾಕೆ ಕುಂಭಮೇಳದಲ್ಲೇ ಮಾತ್ರ ಪ್ರತ್ಯಕ್ಷ ಆಗ್ತಾರೆ, ಬೇರೆ ವಿಚಾರದಲ್ಲೆಲ್ಲೂ ಕಾಣಿಸೋದಿಲ್ಲ? ನಾಗಸಾಧುಗಳೇ ಬೇರೆ, ಅಘೋರಿಗಳೇ ಬೇರೆ. ಕುಂಭಮೇಳದ ವಿಶೇಷತೆ ಏನು? ಈ ನಾಗಸಾಧುಗಳಿಗೆ ಅಷ್ಟೊಂದು ಪ್ರಾಮುಖ್ಯತೆ ಯಾಕೆ? ಕುಂಭಮೇಳದಿಂದ ಇದರಿಂದ ಏನು ಪ್ರಯೋಜನ ಆಗ್ತದೆ ಅವರಿಗೆ? ಈ ಕುಂಭಮೇಳದಲ್ಲಿ ಈ ಸತಿ ಬಂದಿರುವಂಥದ್ದು ಟೋಟಲ್ ಆಗಿ ಹದಿನಾರು ಅಖಾಡಗಳು ಬಂದಿವೆ. ಆ ಸಮಯದಲ್ಲಿ ತೀರಿರುವಂತಹ ಮೃತ ಮೃತ್ಯು ಹೊಂದಿರುವಂತಹ ವ್ಯಕ್ತಿಗಳ ದೇಹನ ಬಿಟ್ಟು ಬೇರೆ ಯಾವ ದೇಹವನ್ನು ಅವರು ತಿನ್ನೋದಿಲ್ಲ. ಸದಾಶಿವ ಸಮಾರಂಭಂ ಶಂಕರಾಚಾರ್ಯ ಮಧ್ಯಮಾಂ ಅಸ್ಮದಾಚಾರ್ಯ ಪರ್ಯಂತಂ ವಂದೇ ಗುರು ಪರಂಪರಾ. ಶ್ರುತಿಸ್ಮೃತಿ ಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದ ಶಂಕರಂ ಲೋಕಶಂಕರಂ. ಈ ಮಹಾಕುಂಭಮೇಳವು ನೂರ ನಲವತ್ತ್ನಾಲ್ಕು ವರ್ಷಕ್ಕೆ ಒಮ್ಮೆ ಬರುವಂತಹ ಈ ಧಾರ್ಮಿಕ ಹಬ್ಬ. ಕುಂಭಮೇಳದ ವಿಶೇಷತೆ ಏನು? ಈ ಕುಂಭಮೇಳದಲ್ಲಿ ಅಘೋರಿಗಳು, ನಾಗಸಾಧುಗಳು, ಸಂತರು, ಸನ್ಯಾಸಿಗಳು ಮತ್ತು ಬಹಳ ಸಿದ್ಧಿ ಸಾಧಕರು ಈ ಕುಂಭಮೇಳಕ್ಕೆ ಬರುವಂಥದ್ದು ಬಹಳ ಇರ್ತದೆ. ಅದರಲ್ಲೂ ಕೂಡ ಈ ಕುಂಭಮೇಳದ ಒಂದು ಪ್ರಮುಖ ಆಕರ್ಷಣೆ ಕೇಂದ್ರ ಬಿಂದು ಅಂತಲೇ ಸನ್ಯಾಸಿಗಳು ಮತ್ತು ಅಘೋರಿಗಳು ಅಂತಲೇ ಹೇಳ್ಬೋದು, ನಾಗಸಾಧುಗಳು. ಈ ನಾಗಸಾಧುಗಳಿಗೆ ಅಷ್ಟೊಂದು ಪ್ರಾಮುಖ್ಯತೆ ಯಾಕೆ ಈ ಕುಂಭಮೇಳದಲ್ಲಿ? ಮತ್ತು ಈ ಕುಂಭಮೇಳದಿಂದ ಇದರಿಂದ ಏನು ಪ್ರಯೋಜನ ಆಗ್ತದೆ ಅವರಿಗೆ? ಆಯಿತಾ, ಅಘೋರಿಗಳು, ನಾಗಸಾಧುಗಳು ಯಾಕೆ ಕುಂಭಮೇಳದಲ್ಲೇ ಮಾತ್ರ ಪ್ರತ್ಯಕ್ಷ ಆಗ್ತಾರೆ, ಬೇರೆ ವಿಚಾರದಲ್ಲೆಲ್ಲೂ ಕಾಣಿಸೋದಿಲ್ಲ? ಅವರ ಜೀವನ ಶೈಲಿ ಹೇಗಿರುತ್ತೆ, ಅವರು ಯಾವ ರೀತಿಯ ಜೀವನವನ್ನು ಬದುಕ್ತಾರೆ ಅನ್ನುವಂಥ ಬಹಳ ವಿಶೇಷವಾಗಿರುವಂಥ ಸಂಚಿಕೆ ವೀಕ್ಷಕರೇ, ನೀವೆಲ್ಲ ನೋಡಲೇಬೇಕು ಆ್ಯಕ್ಚುಲಿ ಇದನ್ನು. ಕುಂಭಮೇಳವನ್ನು ಕುಂಭ ಅಂತ ಹೇಳಿದ್ರೆ ಕಳಸ ಅಂತ ಹೇಳ್ತೀವಿ. ಒಂದು ಕಳಸವನ್ನು ಕುಂಭ ಅಂತ ಹೇಳ್ತೀವಿ. ಈ ಕುಂಭವನ್ನು ಕುಂಭ, ಸ್ಥಳ, ಸ್ಥಾನ ಮತ್ತು ಕಾಲ, ಈ ನಾಲ್ಕೂ ಕೂಡ ಬಹಳ ಪ್ರಮುಖವಾಗಿ ಕುಂಭಮೇಳ ನಡೆಯುವಂತಹ ಸ್ಥಳದಲ್ಲಿರುವಂತಹ ಆಕರ್ಷಣೆ. ಈ ಸ್ಥಳದಲ್ಲಿ ಅಘೋರಿಗಳು ಮತ್ತು ನಾಗಸಾಧುಗಳು ಇವರು ಬಹಳ ಪ್ರಮುಖವಾಗಿ ಕಾಣಿಸ್ತಾರೆ. ಯಾತಕ್ಕೆ ಅಂದರೆ ಈ ಕುಂಭಮೇಳದಲ್ಲಿ ಸ್ಥಾಯಿ ಸ್ಥಾನ ಅಂತ ಹೇಳ್ತೀವಿ ಮತ್ತು ಅಮೃತ ಸ್ಥಾನ ಅಂತ ಹೇಳ್ತೀವಿ ಇದನ್ನು. ಈ ಅಮೃತ ಸ್ಥಾನ ಯಾಕೆ ಮಾಡ್ತಾರೆ ಅಂತ ಹೇಳಿದ್ರೆ ಸಿದ್ಧಿಗಾಗಿ, ಅವರ ಪಾಪ ಕರ್ಮಗಳಿಗಾಗಿ, ಅವರ ಕರ್ಮ ಕಳೆಯೋದಕ್ಕಾಗಿ ವಿಶೇಷವಾಗಿರುವಂತಹ ಸಿದ್ಧಿ, ಮಂತ್ರಸಿದ್ಧಿ, ಯಂತ್ರಸಿದ್ಧಿ ಮತ್ತು ತಂತ್ರಸಿದ್ಧಿಗೋಸ್ಕರ ಈ ನಾಗಸಾಧುಗಳು ಮತ್ತು ಅಘೋರಿಗಳು ಈ ಶಾಹಿ ಸ್ಥಾನವನ್ನು ಮಾಡ್ತಾರೆ.
ಈ ಕುಂಭಮೇಳಕ್ಕೆ ಯಾಕೆ ಬರ್ತಾರೆ? ಇವರಿಗೆ ಬಹಳ ವಿಶೇಷವಾಗಿ ದೀಕ್ಷೆ ಮತ್ತು ನಾಗಸಾಧುಗಳ ದೀಕ್ಷೆ, ಮಂತ್ರ ದೀಕ್ಷೆ ಮತ್ತು ತಂತ್ರ ದೀಕ್ಷೆ, ಶಸ್ತ್ರ ದೀಕ್ಷೆ ಅಂತಲೂ ಹೇಳ್ತೀವಿ. ಇಷ್ಟೂ ಕೂಡ ಕೊಡುವಂಥ ಸ್ಥಳ ಕುಂಭಮೇಳ ಆಗಿರುತ್ತೆ. ಈ ಕುಂಭಮೇಳದಲ್ಲಿ ಈ ಸತಿ ಬಂದಿರುವಂಥದ್ದು ಟೋಟಲ್ ಆಗಿ ಹದಿನಾರು ಅಖಾಡಗಳು ಬಂದಿದೆ. ಈ ನಾಗಸಾಧುಗಳ ದೀಕ್ಷೆ ಕೊಡುವಂಥದ್ದು ಅಖಾಡದಲ್ಲೇ ದೀಕ್ಷೆ ಕೊಡ್ತಾರೆ. ಮೊದಲು ನಾಗಸಾಧುವಾಗಿ ದೀಕ್ಷೆ ತಗೊಂಡು ಆಮೇಲಿಂದ ಬರುವಂತಹ ಯಂತ್ರ ದೀಕ್ಷೆಗಳು ಹಂತ ಹಂತವಾಗಿ ಹಂತ ಹಂತವಾಗಿ ಅವರ ಜೀವನ ಶೈಲಿ ಬಹಳ ಕಠಿಣವಾಗಿರುತ್ತೆ ವೀಕ್ಷಕರೇ. ಎಷ್ಟು ಕಠಿಣ ಅಂತ ಹೇಳಿದ್ರೆ ಊಹಿಸೋಕ್ಕೂ ಸಾಧ್ಯ ಇಲ್ಲ. ಒಂದು ಮಂತ್ರ ದೀಕ್ಷೆ ಆಗಿರ್ಬೋದು, ಯಾವುದೇ ಒಂದು ದೀಕ್ಷೆ ತಗೊಬೇಕು ಅಂತ ಹೇಳಿದ್ರು ಕೂಡ, ಒಂದು ಸಿದ್ಧಿ ಮಾಡಬೇಕು ಅಂದ್ರೂ ಕೂಡ ಬಹಳಷ್ಟು ಕಷ್ಟ ಕಠಿಣವಾಗಿರುವಂತಹ ನಿಯಮಗಳನ್ನು ಅನುಸರಿಸ್ತಾರೆ ಅವರು. ಅವರಿಗೆ ಫಸ್ಟ್ ಆಫ್ ಆಲು ಲೌಕಿಕವಾದಂತಹ ಜೀವನ ಶೈಲಿ ಇರೋದಿಲ್ಲ. ಅವರ ಆಹಾರ ಪದ್ಧತಿಯೂ ಕೂಡ ಅಷ್ಟೇ, ಅವರ ಜೀವನ ಶೈಲಿಯೂ ಅಷ್ಟೇ, ಅವರು ಇರುವಂತಹ ವಿಚಾರನೂ ಕೂಡ ಅಷ್ಟೇ. ಅವರ ಜೀವನ ಶೈಲಿ ಲೌಕಿಕವಾಗಿರೋದಿಲ್ಲ. ಅವರು ಸಂಪೂರ್ಣವಾಗಿ ಜನಸಾಮಾನ್ಯರಿಂದ ದೂರ ಆಗಿ ಸಂಪೂರ್ಣವಾಗಿ ಅವರ ಜೀವನ ಶೈಲಿಯೇ ಬದಲಾವಣೆ ಆಗಿರುತ್ತೆ. ನಾಗಸಾಧುಗಳೇ ಬೇರೆ, ಅಘೋರಿಗಳೇ ಬೇರೆ. ಅಘೋರಿಗಳಲ್ಲಿ ಯಂತ್ರ ಸಾಧನೆ, ತಂತ್ರ ಸಾಧನೆ ಮತ್ತು ಈ ತಾಂತ್ರಿಕ ಸಾಧನೆಯನ್ನು ಮಾಡುವಂತಹ ವಿಧಾನಗಳು ಅಘೋರಿಗಳಲ್ಲಿರುತ್ತೆ. ನಾಗಸಾಧುಗಳಲ್ಲಿ ಕಠಿಣವಾಗಿರುವಂತಹ ಸಾಧನೆ ಮತ್ತು ದೀಕ್ಷೆ, ಪರಮೇಶ್ವರನ ಅಂದರೆ ಶಿವನನ್ನು ಕುರಿತು ಆರಾಧನೆ ಮಾಡ್ತಾರೆ. ಇವರಿಬ್ಬರೂ ಕೂಡ ಮಾಡುವಂಥದ್ದು ಶಿವನ ಆರಾಧನೆ, ಅಂದರೆ ಶಿವನ ಸ್ವರೂಪವಾಗಿಯೇ ಇರ್ತಾರೆ ಹೊರತು, ಆಯಿತಾ, ನಾನೇ ಅಂದರೆ ಅಹಂ ಬ್ರಹ್ಮಾಸ್ಮಿ ಅಂತ ಹೇಳಿ ನಾನೇ ಸ್ವತಃ ಶಿವ ಅನ್ನುವಂತಹ ಲೆಕ್ಕಾಚಾರದಲ್ಲಿ ಇವರು ದೀಕ್ಷೆಯನ್ನು ಪಡೆದಿರ್ತಾರೆ. ಇವರ ಉದ್ದೇಶ ಒಳ್ಳೆಯದಾಗಿರ್ತದೆ ಹೊರತು ಯಾರನ್ನ ಕೆಟ್ಟದ್ದು ಮಾಡೋದಕ್ಕಾಗಲಿ ಮತ್ತು ಯಾರನ್ನು ನಾಶ ಮಾಡೋದಕ್ಕಾಗಲಿ, ಯಾರನ್ನ ಒಂದು ವಂಚನೆ, ಮೋಸ, ದ್ರೋಹ, ಹಣ ಸಂಪಾದನೆಗಾಗಲಿ ಇದ್ಯಾವುದೂ ಕೂಡ ಅಘೋರಿಗಳು ಮತ್ತು ನಾಗಸಾಧುಗಳು ಮಾಡೋದಿಲ್ಲ. ಇವರ ದೀಕ್ಷೆ ಕೇವಲ ಸಾಧನೆಗಾಗಿರುತ್ತೆ, ಮೋಕ್ಷಕ್ಕಾಗಿ ಆಗಿರುತ್ತೆ. ಮೋಕ್ಷ ಮತ್ತು ದೀಕ್ಷೆಗಾಗಿ ಮಾಡುವಂತಹ ಈ ಕಠಿಣ ನಿಯಮಗಳನ್ನು ಈ ನಾಗಸಾಧುಗಳು ಮತ್ತು ಅಘೋರಿಗಳು ಮಾಡ್ತಾರೆ. ಇವರೆಲ್ಲ ಎಲ್ಲಿರ್ತಾರೆ? ಹಿಮಾಲಯದ ತಟದಲ್ಲಿರ್ತಾರೆ, ಕಾಶಿಯಲ್ಲಿರ್ತಾರೆ. ಈ ಕಾಶಿಯಲ್ಲಿ ಬರುವಂತಹ ಮಣಿಕರ್ಣಿಕಾ ಘಾಟ್ ಬಹಳ ಪ್ರಮುಖವಾಗಿ ಬರುವಂತಹ ಮಣಿ ಮಣಿಕರ್ಣಿಕಾ ಘಾಟು, ಹರಿಶ್ಚಂದ್ರ ಘಾಟು, ಈ ರೀತಿಯಲ್ಲಿ ಘಾಟ್ ಪ್ರದೇಶಗಳಲ್ಲಿ ಇರುತ್ತೆ. ಯಾಕೆ ಅಂತ ಹೇಳಿದ್ರೆ ಇವರು ಸ್ಮಶಾನದಲ್ಲಿ ಮತ್ತು ಹಿಮಾಲಯದಲ್ಲಿ, ಹಿಮಾ ಹಿಮದ ತಟದಲ್ಲಿ, ಕಾಡು, ಅರಣ್ಯ, ಈ ರೀತಿಯಾದಂಥ ನಿರ್ಜನ ಪ್ರದೇಶದಲ್ಲಿ ಇವರೆಲ್ಲ ವಾಸವಾಗಿರ್ತಾರೆ. ಯಾಕೆ? ಇವರೆಲ್ಲ ಕಠಿಣ ಸಾಧನೆಗೋಸ್ಕರ ಇರ್ತಾರೆ, ಕಠಿಣ ಸಿದ್ಧಿಗೋಸ್ಕರ, ಮಂತ್ರ ಸಿದ್ಧಿಗೋಸ್ಕರ. ಒಂದು ಸಾಧನೆ ಮಾಡಬೇಕು ಅಂದರೆ ಸಾಮಾನ್ಯ ಅಲ್ಲ. ನಾವು ಜನಸಾಮಾನ್ಯರಿಗೂ ಮತ್ತು ಇವರಿಗೂ ಇರುವಂತಹ ಆಹಾರ ಪದ್ಧತಿಗಳು ಅಜಗಜಾಂತರ ವ್ಯತ್ಯಾಸ ಇರುತ್ತೆ. ಇವರು ನಾಗಸಾಧುಗಳು, ಒಂದೊಂದು ನಾಗಸಾಧುಗಳು ಕೂಡ ಕೆಂಪು ಬಣ್ಣದ ಆಹಾರ ಪದಾರ್ಥಗಳನ್ನು ಸೇವನೆ ಮಾಡೋದಿಲ್ಲ ಅವರೆಲ್ಲ. ಕೆಂಪು ಬಣ್ಣದ ಆಹಾರ ಪದಾರ್ಥಗಳು, ಒಬ್ಬೊಬ್ಬರು ಹಸಿರು ಬಣ್ಣದ ಆಹಾರ ಪದಾರ್ಥಗಳು ಸೇವನೆ, ಆ ರೀತಿಯಾದಂಥ ದೀಕ್ಷೆಗಳಿರುತ್ತೆ. ಒಬ್ಬೊಬ್ಬರು ತಿಂಗಳಿಗೊಮ್ಮೆ ಆಹಾರ ಮಾಡುವಂಥದ್ದು ಇರ್ತದೆ. ಈ ರೀತಿಯಾದಂಥ ಕಠಿಣವಾದ ಸಾಧನೆಗಳನ್ನು ಮಾಡ್ತಾ ಇರ್ತಾರೆ. ಮತ್ತೆ ಪ್ರಮುಖವಾಗಿ ಅಘೋರಿಗಳು ಸ್ಮಶಾನದಲ್ಲಿ ಯಾಕೆ ಅಷ್ಟೊಂದು ವಿಚಾರಗಳು ಮಾಡ್ತಾ ಇರ್ತಾರೆ? ಹೌದು, ಯಾಕೆ ಅಂತ ಹೇಳಿದ್ರೆ ಅಘೋರಿಗಳಿಗೆ ಮೂಲ ಸ್ಥಾನವೇ ಸ್ಮಶಾನ. ಸ್ಮಶಾನ ಅಂದ್ರೆ ಏನು? ದಕ್ಷಿಣ, ದಕ್ಷಿಣ ದಿಕ್ಕು ಅಂತ ಹೇಳಿದ್ರೆ ಯಮ ದಿಕ್ಕು ಅಂತ ಹೇಳ್ತೀವಿ. ದಕ್ಷಿಣ ಅಂದ್ರೆ ಈ ಸ್ಮಶಾನ ಅನ್ನುವಂಥದ್ದು ಶಿವ ಪರಮೇಶ್ವರನ ಒಂದು ವಾಸಸ್ಥಳ ಆಗಿರುತ್ತೆ. ಅವನಿಗೆ ಪ್ರಿಯವಾದಂಥ ಸ್ಥಳ ಅಂತ ಹೇಳಿದ್ರೆ ಸ್ಮಶಾನ. ರುದ್ರಭೂಮಿ ಅಂತ ಹೇಳ್ತೀವಿ. ರುದ್ರನಿಗೆ ಇರುವಂತಹ ಪ್ರಿಯವಾದ ಭೂಮಿ ರುದ್ರಭೂಮಿ. ಈ ಸ್ಥಾನದಲ್ಲಿ ಶಿವನ ಒಂದು ಒಂದು ವಿಶೇಷವಾಗಿರುವಂಥ ಶಕ್ತಿ ಇರುತ್ತೆ. ಭೈರವ, ಕಾಲ ಭೈರವನ ಶಕ್ತಿ ಆ ಸ್ಥಾನದಲ್ಲಿ ಮತ್ತು ಸಿದ್ಧಿಗಾಗಿರ್ತಾರೆ. ಹೌದು, ಅಘೋರಿಗಳು ಮೃತ್ಯು ಹೊಂದಿರುವಂತಹ ಹೆಣಗಳ ದೇಹವನ್ನು ತಿಂತಾರೆ, ಅರೆಬೆಂದಿರುವಂತಹ ಹೆಣಗಳ ದೇಹವನ್ನು ತಿಂತಾರೆ. ಯಾತಕ್ಕೋಸ್ಕರ ತಿಂತಾರೆ? ಸಿದ್ಧಿಗಾಗಿ. ಮತ್ತು ಆ ಕಾಲದಲ್ಲಿ, ಆ ಮುಹೂರ್ತದಲ್ಲಿ ಮತ್ತು ಆ ಗಳಿಗೆಯಲ್ಲಿ, ಆ ಸಮಯದಲ್ಲಿ ತೀರಿರುವಂತಹ ಮೃತ ಮೃತ್ಯು ಹೊಂದಿರುವಂತಹ ವ್ಯಕ್ತಿಗಳ ದೇಹನ ಬಿಟ್ಟು ಬೇರೆ ಯಾವ ದೇಹವನ್ನು ಅವರು ತಿನ್ನೋದಿಲ್ಲ. ಎಂತಹ ಶಕ್ತಿಯನ್ನು ನಿಭಾಯಿಸುವಂತಹ ಒಂದು ಕಲೆ ಮತ್ತು ಶಸ್ತ್ರ ಮತ್ತು ಶಾಸ್ತ್ರ ಎರಡೂ ಕೂಡ ಕೂಡ ಅವರು ಸಿದ್ಧಿ ಆಗಿರ್ತದೆ. ಈ ಕುಂಭಮೇಳದಲ್ಲಿ ಬರುವಂಥದ್ದು ಯಾತಕ್ಕೆ ಬರ್ತಾರೆ ಇವರು? ಒಂದು ಶಾಹಿ ಸ್ಥಾನಕ್ಕೋಸ್ಕರ, ದೀಕ್ಷೆಗೋಸ್ಕರ ಮತ್ತು ವಿಶೇಷವಾಗಿರುವಂತಹ ತಂತ್ರಸಿದ್ಧಿಗೋಸ್ಕರ ಈ ಶಾಹಿ ಸ್ಥಾನಕ್ಕೆ ಬಂದು ಅಲ್ಲಿ ವಿಶೇಷವಾಗಿ ಹೋಮ ಹವನಗಳನ್ನು ಮಾಡಿ ಮತ್ತು ಮಂತ್ರಸಿದ್ಧಿಗೋಸ್ಕರ ಮಂತ್ರ ದೀಕ್ಷೆಯನ್ನು ತಗೊಂಡು ಅಲ್ಲಿ ಸಿದ್ಧಿಯನ್ನು ತಗೊಂಡು ಮತ್ತು ಬರುವಂತಹ ದಿನಗಳಲ್ಲಿ ಕಲ್ಯಾಣಕ್ಕಾಗಿ, ಲೋಕ ಕಲ್ಯಾಣಕ್ಕಾಗಿ ಅವರು ವಿಶೇಷವಾಗಿರುವಂಥ ಸಾಧನೆಗಳನ್ನು ಮಾಡಿ ಅವರು ನಿರ್ಜನ ಪ್ರದೇಶದಲ್ಲಿ ಹೋಗ್ತಾರೆ. ಮತ್ತೆ ಯಾರೂ ಕಣ್ಣಿಗೂ ಕಾಣಿಸೋದಿಲ್ಲ ಅವರು. ಮತ್ತೆ ಬರುವಂಥದ್ದು ಕುಂಭಮೇಳ ನಡೆದಾಗ ಬರ್ತಾರೆ ಅವರು. ಈ ರೀತಿಯಾದಂಥ ಸಿದ್ಧಿಗಳು ಅಘೋರಿಗಳ ಜೀವನ ಶೈಲಿ ಬಹಳಷ್ಟು ಬದಲಾವಣೆಗಳನ್ನು ಆಗ್ತಾ ಹೋಗುತ್ತೆ ಅವ್ರಿಗೆ. ಮತ್ತು ಆ ಸಾಧನೆ, ಆ ದೀಕ್ಷೆ ತಗೊಬೇಕು ಅಂತ ಹೇಳಿದ್ರೆ ಸಾಮಾನ್ಯ ಅಲ್ಲ. ಆ ದೀಕ್ಷೆ ತಗೊಳ್ಳೋಕ್ಕೂ ಕೂಡ ಆ ಯೋಗ ಇರಬೇಕು. ನಾಗದೀಕ್ಷೆ ಮತ್ತು ಅಘೋರ ದೀಕ್ಷೆ ತಗೋಬೇಕು ಅಂತ ಹೇಳಿದ್ರು ದೈವ ಕೃಪೆ, ಯೋಗ ಇದ್ದರೆ ಮಾತ್ರನೇ ತಗೊಳ್ಳುವಂಥದ್ದು. ಬೇರೆ ಜನಗಳು, ಸಾಮಾನ್ಯ ಜನಗಳು ಹೋಗಿ ನಾನು ದೀಕ್ಷೆ ತಗೋತೇನೆ ಅಂದರೆ ಆಗೋದಿಲ್ಲ. ಮತ್ತಷ್ಟು ವಿಷಯಗಳ ಬಗ್ಗೆ ಮುಂದಿನ ಸಂಚಿಕೆಯಲ್ಲಿ ತಿಳಿಸ್ತಾ ಹೋಗ್ತೇನೆ. ಅಲ್ಲಿವರೆಗೂ ಕೂಡ ನಿಮಗೆ ಶುಭವಾಗಲಿ. ಸರ್ವೇ ಜನೋ ಸುಖಿನೋ ಭವಂತು, ಸರ್ವೇ ಸನ್ಮಂಗಳಾದಿ ಭವಂತು. ಶುಭವಾಗಲಿ.